ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಬುಧವಾರ ಬೆಳಿಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 4 ಗಂಟೆ ಆಗಿದೆ. ನಾನು ಸುಮಾರು ಒಂದು 3:30ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ. ಇವಾಗ ತುಳಸಿ ಪೂಜೆನ ನಾನು ನೆನ್ನೆ ಮಾಡಿಲ್ಲ ಅಲ್ವಾ, ಇವತ್ತು ಬುಧವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋಗಳಿಗೆಲ್ಲ ಹೂವು ಮುಡಿಸ್ಕೊಂಡೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ತುಳಸಿ ಹತ್ರ ರೆಡಿ ಮಾಡ್ಕೋಬೇಕಷ್ಟೇ. ಇವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಚೆನ್ನಾಗಿರುತ್ತೆ ಟೈಮು ಅಂತ ಹೇಳ್ಬಿಟ್ಟು 6 ಗಂಟೆ ಒಳಗಡೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಅಕ್ಷತೆ ಕಾಳುಗಳನ್ನು ಮಾಡ್ಕೋತಾ ಇದ್ದೀನಿ ಮುಂಚೆನೇ. ಅಂದರೆ ಇದು ಹಿಂದಿನ ದಿನ ನೈಟೇ ನಾನು ಮಾಡಿ ರೆಡಿ ಮಾಡಿ ಇಟ್ಕೋತಾ ಇರುವಂಥದ್ದು. ಏಕೆಂದರೆ ಬೆಳಿಗ್ಗೆ ತುಂಬ ಕೆಲಸ ಇರುತ್ತೆ. ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳನ್ನ ನಾವು ಹಿಂದಿನ ದಿನವೇ ಮಾಡಿಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಪೂಜೆ ಮಾಡೋ ಸಮಯದಲ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅರ್ಶಿಣದ ಪುಡಿ ಮತ್ತು ಅಕ್ಕಿ ಕಾಳು ಹಾಗೆ ಸ್ವಲ್ಪ ತುಪ್ಪನ ಬಳಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅಕ್ಷತೆ ಕಾಳನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತುಪ್ಪದ ಬತ್ತಿನೂ ಕೂಡ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಅದು ನನ್ನ ತುಪ್ಪದ ಬತ್ತಿ ಅಂದರೆ ಬೆಟ್ಟದ ನೆಲ್ಲಿಕಾಯಿಗೆ ಹಚ್ಚಬೇಕಲ್ವ, ಹಾಗಾಗಿ ಬೆಳಗ್ಗೆನೇ ನಾವು ತುಪ್ಪ ಸೇರಿಸಿ ಬತ್ತಿ ಜೊತೆ ಅಂಟಿಸ್ತೀವಿ ದೀಪನ ಅಂತ ಹೇಳಿದ್ರೆ ಅದು ಚೆನ್ನಾಗಿ ಉರಿಯೋದಿಲ್ಲ. ಬರೀ ತುಪ್ಪ ಬೇಗ ಡ್ರೈ ಆಗಿಬಿಟ್ಟಿರುತ್ತಲ್ಲ, ಬೇಗ ಬತ್ತಿ ಹುರಿದೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ನಾವು ನೈಟೇ ತುಪ್ಪದ ಬತ್ತಿನ ರೆಡಿ ಮಾಡಿ ಇಟ್ಕೊಂಡ್ರೆ, ತುಪ್ಪದಲ್ಲಿ ನೆನೆಸಿ ಇಟ್ಕೊಂಡ್ರೆ ಚೆನ್ನಾಗಿ ಬತ್ತಿ ನೆಂದಿರುತ್ತೆ. ಆ ಟೈಮಲ್ಲಿ ನಾವು ಬೆಳಗ್ಗೆ ದೀಪ ಬೆಳಗೋ ಟೈಮಲ್ಲಿ ಇಟ್ಕೊಂಡು ನೆಲ್ಲಿಕಾಯಿ ಮೇಲೆ ಇಟ್ಕೊಳ್ಳೋದಾದರೆ, ಇಲ್ಲ ನಿಂಬೆಹಣ್ಣು ಮೇಲೆ ಇಟ್ಕೊಂಡು ಹಚ್ಕೋಬೋದು. ಇದ್ರ ಜೊತೆ ತುಳಸಿ ದೇವಿಗೆ ಅಂದರೆ ಅರ್ಶಿಣದ ಕೊಂಬನ್ನ ನಾನು ತೊಗೊಬಂದಿದ್ದೆ. ಅದನ್ನು ಕೂಡ ನಾನಿಲ್ಲಿ ಒಂದು ವೈಟ್ ಕಲರ್ ದಾರದಿಂದ ಅದಕ್ಕೂ ಕೂಡ ಅಂದರೆ ಇಲ್ಲಿ ಒಂದು ವೈಟ್ ಕಲರ್ ದಾರ ತೊಗೊಂಡಿದ್ದೀನಿ, 9 ಎಳೆ ದಾರ. ಅದನ್ನು ಕೂಡ ಅರ್ಶಿಣನೆಲ್ಲ ಮಾಡಿಕೊಂಡು ಫುಲ್ಲು ಅದಕ್ಕೂ ಕೂಡ ಅರ್ಶಿಣದ ಕೊನೆಯನ್ನು ಕೂಡ ಕಟ್ಟಿ ಇಟ್ಕೋತಾ ಇದ್ದೀನಿ. ಮತ್ತು ಇದು ಬಂದು ಬುಧವಾರ ಮಾರ್ನಿಂಗು ಬೇಗ ಎದ್ದು ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರ ಮನೇಲಿ ಕೂಡ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೊರಗಡೆ ಬಂದು ತುಳಸಿ ಕಟ್ಟೆಯಲ್ಲೂ ಕೂಡ ನಾನು ರೆಡಿ ಮಾಡ್ತಾ ಇದ್ದೀನಿ. ನಾನು ಹಿಂದಿನ ದಿನ ನೈಟೇನೆ ಈಚೆಗಡೆ ಎಲ್ಲ ಸ್ವಲ್ಪ ಕ್ಲೀನಾಗಿ ಎಲ್ಲ ಒರೆಸ್ಕೊಂಡು ಪಾಟ್ಗಳನ್ನೆಲ್ಲ ನೀಟಾಗಿ ತೊಳೆದು ಎಲ್ಲನೂ ಕ್ಲೀನ್ ಮಾಡಿ ಬಿಟ್ಟಿದ್ದೆ. ಹಾಗಾಗಿ ನನಗೆ ಬೆಳಗ್ಗೆ ಬೇಗ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಸಲ ತುಳಸಿ ಕಟ್ಟೆಗೆ ನೀರು ಹಾಕಿ, ಅಂದರೆ ತುಳಸಿ ಪಾಟ್ಗೆ ಇನ್ನೊಂದು ಲೋಟ ತಂದು ನೀರು ಹಾಕಿ ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ತೇವ ಮಾಡಿಕೊಂಡು ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಗೆಜ್ಜೆ ವಸ್ತ್ರನೆಲ್ಲ ಹಾಕಿ ಮತ್ತು ಇಲ್ಲೊಂದು ಬ್ಲೌಸ್ ಪೀಸ್ನ ನಾನು ತುಳಸಿ ಗಿಡ ಸುತ್ತಲೂ ಸುತ್ತಿ ಅದನ್ನು ಸೆಟ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಸೀರೆ ಏನು ಉಡಿಸ್ತಾ ಇಲ್ಲ, ಸಿಂಪಲಾಗಿ ಪೂಜೆ ಮಾಡ್ತಾ ಇರೋದ್ರಿಂದ ನಾನು ಸೀರೆ ಆಗಲಿ ಅಥವಾ ಯಾವುದೇ ರೀತಿ ಅಲಂಕಾರಗಳನ್ನಾಗಲಿ ಮಾಡ್ತಾಯಿಲ್ಲ, ಸಿಂಪಲಾಗಿಯೇ ಪೂಜೆನ ಮಾಡ್ತಾ ಇರುವಂಥದ್ದು. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂದರೆ ಅಷ್ಟು ಅದು ಕ್ಲಿಯರೆನ್ಸ್ ಇಲ್ಲ, ಕ್ಯಾಮ್ರಾ ಫುಲ್ಲು ಡೌನ್ ಬಂದುಬಿಟ್ಟಿದೆ, ಅದನ್ನು ಅಬ್ಸರ್ವೇ ಮಾಡಿಲ್ಲ. ಆಮೇಲೆ ಸ್ವಲ್ಪ ನೋಡಿದ್ಮೇಲೆ ಆಮೇಲೆ ಗೊತ್ತಾಯಿತು ನನಗೆ. ಹಾಗೆ ಸ್ವಲ್ಪ ಬೆಳಗಿನ ಜಾವ ಅಲ್ವಾ, ಕತ್ತಲೆ ಕತ್ತಲೆ ಇರುತ್ತೆ ಆ ಟೈಮಲ್ಲಿ, ಆವಾಗಲೂ ಅಷ್ಟು ಕ್ಲಿಯರೆನ್ಸ್ ಇಲ್ಲ ಅಂತ ಅಂದ್ಕೊತೀನಿ.
ಮತ್ತು ತುಳಸಿನ ಎಲ್ಲ ರೆಡಿ ಮಾಡಾದಮೇಲೆ ತುಳಸಿಗೆ ಹೂವು ಎಲ್ಲ ಹಾಕಿ, ಹಾಗೆ ವಿಷ್ಣುವಿನ ಸ್ವರೂಪವಾದಂಥ ಬೆಟ್ಟದ ನೆಲ್ಲಿಕಾಯಿ ಕೊಂಬೆ ಅಥವಾ ರೆಂಬೆ ಏನಾದರೂ ಅನ್ಬೋದು, ಅದನ್ನು ಕೂಡ ತಂದು ಪಾಟ್ ಒಳಗಡೆ ಹಾಕಿ ಅದಕ್ಕೂ ಕೂಡ ಅರಿಶಿನ ಕುಂಕುಮನೆಲ್ಲ ಇಟ್ಟು, ಮೊದಲನೇದಾಗಿ ನಾನಿಲ್ಲಿ ಒಂದು ತುಳಸಿ ಕಟ್ಟೆ ಹತ್ರ ಒಂದು ಸಣ್ಣದಾದಂಥ ದೀಪನ ಇಟ್ಟು ದೀಪನ ಬೆಳಗ್ತಾ ಇರುವಂಥದ್ದು. ಆ ನಂತರ ನಾನು ಅಗರಬತ್ತಿನ ಹಚ್ಚಿ ಪೂಜೆನ ಮಾಡ್ತಾ ಇದ್ದೀನಿ. ಮತ್ತು ನನಗೆ ಇಲ್ಲಿ ಮೆಟ್ಲು ಕಡೆ ತುಳಸಿ ಕಟ್ಟೆ ಅಂದರೆ ತುಳಸಿ ಗಿಡನ ಪೂರ್ವಾಭಿಮುಖವಾಗಿ ನಾನು ಇಟ್ಟಿರುವಂಥದ್ದು. ಇಲ್ಲಿ ಜಾಸ್ತಿ ನನಗೆ ಸ್ಪೇಸ್ ಇಲ್ಲದೆ ಇರೋ ಕಾರಣ ಎಲ್ಲ ಅಲ್ಲಲ್ಲೇ ಇಟ್ಕೊಬಿಟ್ಟಿದ್ದೀನಿ. ತಟ್ಟೆಗಳು ಮತ್ತು ಹಣ್ಣುಗಳು ತುಂಬಿರೋದು ಮತ್ತು ತುಳಸಿಗೆ ಬಾಗಿನ, ಬಳೆ, ಅರಿಶಿನ ಕುಂಕುಮ, ಹಾಗೆ ಬೆಟ್ಟದ ನೆಲ್ಲಿಕಾಯಿನ ತಟ್ಟೆ ಎಲ್ಲನೂ ಕೂಡ ಅಲ್ಲಲ್ಲೇ ಇಟ್ಕೊಂಡಿದ್ದೀನಿ. ಆದ್ದರಿಂದ ನನಗೆ ಸ್ವಲ್ಪ ಇಕ್ಕಟ್ಟಾಯಿತು ಅಂತಲೇ ಹೇಳ್ಬೋದು ಪೂಜೆ ಮಾಡೋದಕ್ಕೆ. ಏಕೆಂದರೆ ಕ್ಯಾಮ್ರಾನೂ ಅಲ್ಲೇ ಇಟ್ಕೋಬೇಕಾಗಿರೋದ್ರಿಂದ ಸ್ವಲ್ಪ ಇಕ್ಕಟ್ಟಾಯಿತು ಅಂತಲೇ ಅಂದ್ಕೊತೀನಿ. ಮತ್ತು ನಾನಿಲ್ಲಿ ರಂಗೋಲಿಗಳನ್ನು ಬಿಡಿಸಿದ್ದೀನಿ. ಆದರೆ ಸ್ವಲ್ಪ ನನಗೆ ರಂಗೋಲಿ ಬಿಡ್ಸೋಕ್ಕೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ನನಗೆ ಬಂದಂಗೆ ನಾನು ಬಿಡಿಸ್ಕೊಂಡಿದ್ದೀನಿ. ಮತ್ತು ನಾನು ಮುಂಚೆನೇ ಏನು ಅರ್ಶಿಣದ ಕೊನೆ ದಾರನ ಅಂದರೆ ಅದು ತಾಳಿಯ ಸಂಕೇತ ಅರ್ಶಿಣದ ಕೊನೆ ಅಲ್ವಾ, ಹಾಗಾಗಿ ಅದನ್ನು ಮಾಡಿ ಇಟ್ಕೊಂಡಿದ್ನೋ ಅದನ್ನು ಕೂಡ ಬ್ರಾಹ್ಮಿ ಮುಹೂರ್ತ ಮುಗಿಯೋದ್ರೊಳಗಡೆನೆ ತುಳಸಿ ದೇವಿಗೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಪೂಜೆ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಕಟ್ಟಿ ಇನ್ನು ಅಗರಬತ್ತಿ ಎಲ್ಲ ಹಚ್ಚಿ ಆದ ನಂತರ ಪೂಜೆ ಎಲ್ಲ ಮಾಡಿದ ನಂತರ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ 365 ಬತ್ತಿಯಿಂದ ಮಾಡಿರುವಂಥದ್ದು ಅದು. ಆ ಬತ್ತಿನೂ ಅಂದರೆ ಆ ದೀಪನೂ ಕೂಡ ನಾನು ಹಚ್ತಾ ಇದ್ದೀನಿ. ಅದನ್ನು ಹಚ್ಚಿದ ನಂತರ ಮತ್ತೆ ಒಂದು 2 ಮಣ್ಣಿನ ದೀಪನೂ ಕೂಡ ನಾನು ಇಟ್ಕೊಂಡಿದ್ದೆ. ಅದನ್ನು ಕೂಡ ತುಳಸಿ ದೇವಿ ಮತ್ತು ವಿಷ್ಣುವಿಗೆ ಅಥವಾ ಶ್ರೀಕೃಷ್ಣ ಪರಮಾತ್ಮನಿಗೆ, ಏಕೆಂದರೆ ಶ್ರೀಕೃಷ್ಣನ ಅವತಾರಗಳೇ ಇವೆಲ್ಲ ಅಂತ ಹೇಳ್ಬೋದು. ವಿಷ್ಣು ಅವತಾರಗಳೆಲ್ಲ ತಾಳಿರೋದು ಶ್ರೀಕೃಷ್ಣನೇ ಅಲ್ವಾ, ಹಾಗಾಗಿ ಅವ್ರನ್ನ ನೆನೆಸ್ಕೊಂಡು ದೀಪನ ಹಚ್ಚಿರುವಂಥದ್ದು. ಇನ್ನು ಇದು ಕೊನೆಯದಾಗಿ ಬೆಟ್ಟದ ನೆಲ್ಲಿಕಾಯಿ ದೀಪ. ಇದನ್ನು ನಾನು 5 ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೆ, 5 ದೀಪನ ಹಚ್ತಾ ಇದ್ದೀನಿ. ಅದ್ರ ಮೇಲೆ ನಾನು ಮುಂಚೆನೇ ಮಾಡಿಟ್ಕೊಂಡಿದ್ನಲ್ವ ತುಪ್ಪದ ಬತ್ತಿನ, ಸುಮ್ಮನೆ ಅಷ್ಟೇ ಮೇಲ್ಗಡೆ ಸ್ವಲ್ಪ ಸಿಪ್ಪೆ ತೆಗೆದು ಅದ್ರ ಮೇಲೆ ಬತ್ತಿ ಇಟ್ಕೊಂಡು ಹಚ್ಚಿದ್ದೀನಿ ಅಷ್ಟೇ. ತುಂಬಾ ಸುಲಭ ಅಂತ ಹೇಳ್ಬೋದು ಈ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದು. ಕೊನೆಯದಾಗಿ ನನ್ನ ಇಷ್ಟಾರ್ಥಗಳನ್ನ ಅಥವಾ ನನ್ನ ಕೋರಿಕೆಗಳನ್ನ ತುಳಸಿ ಮತ್ತು ವಿಷ್ಣುವಿನ ಪರಮಾತ್ಮನ ಹತ್ತಿರ ಕೇಳಿಕೊಂಡು ಕೊನೆಯದಾಗಿ ಸಂಕಲ್ಪ ಮಾಡಿಕೊಂಡು ನಾನು ಅಕ್ಷತೆನ ಹಾಕ್ತಾಯಿದ್ದೀನಿ. ಕೊನೆಯದಾಗಿ ಮಹಾಮಂಗಳಾರತಿನ ನಾನಿಲ್ಲಿ ಕರ್ಪೂರನ ಹಚ್ಚಿ ಬೆಳಗ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ನಾನು ಪೂಜೆ ಎಲ್ಲ ಮಂಗಳಾರತಿ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಸ್ವಲ್ಪನೇ ಸ್ವಲ್ಪನೇ ಬೆಳಕು ಆಗ್ತಾಯಿತ್ತು. ನಾನು ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಂಡೆ ಅಂತಲೇ ಹೇಳ್ಬೋದು. ಏಕೆಂದರೆ ನಮಗೆ ಬುಧವಾರ ಇವತ್ತಿನ ದಿನ ಬೆಳಿಗ್ಗೆ 5 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆ 5 ನಿಮಿಷಕ್ಕೆ ಮುಹೂರ್ತ ಸ್ಟಾರ್ಟಾಗಿ 6 ಗಂಟೆ 10 ನಿಮಿಷಕ್ಕೆ ಒಳ್ಳೆ ಮುಹೂರ್ತ ಅಂದರೆ ಶುಭ ಮುಹೂರ್ತ ಮುಕ್ತಾಯ ಆಗಿರುವಂಥದ್ದು. ಆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದ್ರೆ ಒಂಥರ ನೆಮ್ಮದಿ ಸಮಾಧಾನ ಇರುತ್ತೆ, ಒಳ್ಳೆ ಫಲ ಸಿಗಲಿ ಅಂತ ಕೇಳಿಕೊಂಡು ಪೂಜೆನೆಲ್ಲ ಕಂಪ್ಲೀಟಾಗಿ ಮುಗಿಸಿದ್ದಾಯಿತು. ಕೊನೆಯದಾಗಿ ತಟ್ಟೆಯಲ್ಲಿ ಇಟ್ಟಿರುವಂಥ ಅರಿಶಿನ ಕುಂಕುಮನೆಲ್ಲ ಕೂಡ ನಾನು ಕೂಡ ಹಚ್ಕೊಂಡು ಇನ್ನು ಕೊನೆಯದಾಗಿ ಕೆಂಪಾರತಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಪೂಜೆ ಎಲ್ಲ ಮುಗ್ದಿದ ನಂತರ ಕೆಂಪಾರತಿಯಿಂದ ತುಳಸಿ ದೇವಿಗೆ ದೃಷ್ಟಿನ ತೆಗೆದೆ, ಅದು ಏನೇ ದೃಷ್ಟಿ ಇದ್ರೂ ಅದು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ ಕೆಂಪಾರತಿ ಮಾಡಿದ್ರೆ. ಆ ಕಾರಣದಿಂದಾಗಿ ಕೆಂಪಾರತಿ ಮಾಡಿಕೊಂಡು ದೃಷ್ಟಿನೆಲ್ಲ ತೆಗೆದಿದ್ದಾಯಿತು. ಆ ದೃಷ್ಟಿ ತೆಗೆದಿರುವಂಥ ನೀರನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಹೊಸ್ಲಿರುತ್ತಲ್ವ ನಮ್ಮದು ಮೇನ್ ಡೋರ್ ಹೊಸ್ಲು, ಅದನ್ನು ಎರಡೂ ಕಡೆ ಸೈಡು ಅಂದರೆ ಲೆಫ್ಟ್ ಸೈಡು ಮತ್ತು ಬಲಗಡೆ ಸೈಡ್ ಎರಡೂ ಕಡೆ ಸೈಡು ಚೆಲ್ಲಬೇಕಾಗುತ್ತೆ ಆ ನೀರನ್ನು. ಇಲ್ಲ ಅಂತೇಳಿದ್ರೆ ಈ ಥರ ಪಾಟ್ಗಳಿರುತ್ತಲ್ವ, ಯಾವುದಾದ್ರೂ ಗಿಡಗಳಿಗೆ ಆ ನೀರನ್ನು ಹಾಕ್ಬಿಡ್ಬೇಕಾಗುತ್ತೆ. ಮತ್ತು ವಿಷ್ಣುವಿನ ಸ್ವರೂಪವಾದಂಥ ಬೆಟ್ಟದ ನೆಲ್ಲಿಕಾಯಿ ರೆಂಬೆ ಅಥವಾ ಕೊಂಬೆ ಥರ ಇರುತ್ತಲ್ವ, ಅದನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಯಾವುದಾದ್ರೂ ಮರದ ಕೆಳಗೋ ಅಥವಾ ಯಾವ್ದಾದ್ರು ಗಿಡದ ಕೆಳಗಡೆನೋ ತುಳಿದೇ ಇರುವಂಥ ಜಾಗಗಳಲ್ಲಿ ಹಾಕ್ಬಿಡ್ಬೇಕಾಗುತ್ತೆ. ನಾವು ಏನು ಬಳಸಿರ್ತೀವಿ, ಹೂವು ಆಗಿರ್ಬೋದು, ಈ ಥರ ಗೆಜ್ಜೆ ವಸ್ತ್ರ ಅದು ಇದು ಎಲ್ಲನೂ ಆ ಥರ ಗಿಡಗಳಿಗೆ ಹಾಕ್ಬಿಡ್ಬೇಕಾಗತ್ತೆ. ಹಾಗೆ ಬೆಟ್ಟದ ನೆಲ್ಲಿಕಾಯಿಯಿಂದ ತುಪ್ಪು ದೀಪ ಮಾಡಿದ್ವಲ್ವ, ಅದನ್ನು ಕೂಡ ನಾವು ಅಲ್ಲಿಗೆ ಮರದ ಕೆಳಗಡೆನೋ ಅಥವಾ ಗಿಡದ ಕೆಳಗಡೆನೋ ಹಾಕಬೇಕಾಗತ್ತೆ. ಅದರಲ್ಲಿ ಬಳಸಿರುವಂಥ ಅಕ್ಕಿನ ಏನಪ್ಪ ಮಾಡೋದು ಅಂತ ಹೇಳಿದ್ರೆ, ನಾವು ಪ್ರಸಾದವಾಗಿ ಅಂದರೆ ನೈವೇದ್ಯ ಥರ ಮಾಡಿ ದೇವ್ರ ಮುಂದೆ ಇಟ್ಟು ಅದನ್ನು ಕೂಡ ಪ್ರಸಾದವಾಗಿ ಸ್ವೀಕರಿಸ್ಬೋದು ಮನೆಯವರೆಲ್ಲರೂ ಕೂಡ.
ಪೂಜೆ ಎಲ್ಲ ಮುಗೀತು. ಟೈಮ್ ಬಂದು ಇವಾಗ 6:30 ಆಗ್ತಾ ಇದೆ.
ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.